ನಮ್ಮೂರಿನ ಗುರು ಹಿರಿಯರೇ, ಅಕ್ಕ ತಂಗಿಯಂದಿರೇ, ಅಣ್ಣ ತಮ್ಮಂದಿರೇ, ನಾನು ಮಾತನಾಡ್ತಿರೋದು Shreedhar Biradar. ಇವತ್ತು ನಾನು ಟ್ಯೂಷನ್ ಸ್ಟಾರ್ಟ್ ಮಾಡಿ 40 ದಿವಸ ಆಯಿತು. ಉಚಿತವಾಗಿರುತ್ತದೆ, ನಾನು ಮೊದಲೇ ಹೇಳಿದ್ದೀನಿ. ಆದರೆ ಇವತ್ತು ನಾನು ಇಲ್ಲಿ ಮೈಕ್ ಮುಂದೆ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಬಹಳಷ್ಟು ಮಕ್ಕಳು ಟ್ಯೂಷನ್ಗೆ 2 ದಿನ ಬಂದು ಒಂದಿನ ಬರೋದು ಒಂದಿನ ಬಿಡೋದು ಮಾಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳುವ ಉದ್ದೇಶ ಇಷ್ಟೇ. ಸುಮಾರು 113 ಅಡ್ಮಿಷನ್ ಆಗಿದೆ ನನ್ನ ಹತ್ರ. ಅಂದರೆ ಟ್ಯೂಷನ್ಗೆ ಬರುವ ಮಕ್ಕಳ ಸಂಖ್ಯೆ 113. ಆದರೆ ದಿನಾಲೂ ಬರುತ್ತಿರುವ ಮಕ್ಕಳ ಸಂಖ್ಯೆ 80ರಿಂದ 85 ಅಷ್ಟೇ. ಅಂದರೆ ಸುಮಾರು 20ರಿಂದ 30 ಮಕ್ಕಳು ಟ್ಯೂಷನ್ ಬಿಡ್ತಾ ಇದ್ದಾರೆ. ಸೊ ಹೀಗಾಗಿ ನಾನು ಪ್ರತಿಯೊಬ್ಬರ ಮನೆಗೆ ಬಂದು ನಾನು ಹೇಳಕ್ ಆಗಲ್ಲ. ಹೀಗಾಗಿ ಇದು ಒಳ್ಳೆಯ ಅವಕಾಶ. ನಾನು ಯಾವುದೇ ಫೀಸ್ ತಗೊಳ್ಳದೇನೆ ಉಚಿತವಾಗಿ ನಮ್ಮೂರಿನ ಮಕ್ಕಳಿಗೆ ಸಹಾಯ ಆಗಲಿ ಅಂತೇಳಿ ನಾನು ಈ ಒಂದು ಒಳ್ಳೆಯ ಉದ್ದೇಶದಿಂದ ನಾನು ಕಾರ್ಯ ಆರಂಭಿಸಿದ್ದೀನಿ. ಅದಕ್ಕೆ ನಾನು ಈ ಒಂದು ಇವತ್ತಿನ ಒಂದು ಮಾತಿನ ಮುಖಾಂತರ ನಾನು ಕೇಳಿಕೊಳ್ಳೋದೇನೆಂದರೆ, ನನಗೆ ನಿಮ್ಮ ಸಹಕಾರ ಬೇಕೇ ಬೇಕು. ಹಂಚಿನಾಳ ಗ್ರಾಮದ ಪ್ರತಿಯೊಬ್ಬ ಪೋಷಕರ ಪಾಲಕರ ಸಹಕಾರ ಇಲ್ಲದೆ ಮಕ್ಕಳ ಶಿಕ್ಷಣದಲ್ಲಿ ಬೆಳವಣಿಗೆ ಆಗಲು ಸಾಧ್ಯನೇ ಇಲ್ಲ. ಆ ಹಿನ್ನೆಲೆಯಲ್ಲಿ ತಮ್ಮ ಮಕ್ಕಳಿಗೆ ದಿನಾಲೂ ಟ್ಯೂಷನ್ ಕಳಿಸ್ಬೇಕು. ನೀವು ಏನೇ ಕೆಲಸ ಏನೇ ಹಚ್ಚಿದ್ರು ಕೂಡ ಟ್ಯೂಷನ್ ಮುಗಿದ ನಂತರವೇ. ಹೊಲಕ್ಕೆ ಕಳಿಸ್ರಿ ಬೇಡ ಅನ್ನಲ್ಲ, ಕೆಲಸಕ್ಕೆ ಕಳಿಸ್ರಿ ಬೇಡ ಅನ್ನಲ್ಲ, ಆದರೆ ಶಾಲೆ ಮತ್ತು ಟ್ಯೂಷನ್ ಬಿಟ್ಟು ಕಳಿಸ್ಬಾರ್ದು. ಯಾಕಂದ್ರೆ ಮಕ್ಕಳಿಗೆ ಭವಿಷ್ಯದ ಬಗ್ಗೆ ನಾವು ವಿಚಾರ ಮಾಡಬೇಕು, ಇವತ್ತಿನ ಕ್ಷಣಿಕ ವಿಚಾರ ಮಾಡಬಾರ್ದು. ಆ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೀನಿ, ಟ್ಯೂಷನ್ಗೆ ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಕಳಿಸ್ಕೊಡ್ಲೇಬೇಕು. ಯಾಕಂದ್ರೆ ನಾನು ಒಬ್ಬನೇ ಮುಂದೆ ಬಂದ್ರೆ ಆಗಲ್ಲ, ನೀವು ಮುಂದೆ ಬರಬೇಕು. ನಿಮ್ಮ ಸಹಕಾರ ಅವಶ್ಯಕತೆ ಇದೆ. ನಾನು ಏನು ಹೋಮ್ವರ್ಕ್ ಕೊಟ್ಟಿದ್ದೀನಿ, ಅವ್ರೇನು ಹೋಮ್ವರ್ಕ್ ಮಾಡ್ಯಾರೋ ಚೆಕ್ ಮಾಡಬೇಕು. ಮನೆಯಲ್ಲಿ ಒಂದು 2 ಗಂಟೆ 3 ಗಂಟೆ ನೀವು ಟಿವಿ ಬಂದ್ ಮಾಡಲೇಬೇಕು. ಮಕ್ಕಳಿಗೋಸ್ಕರ ಏನೆಲ್ಲ ತ್ಯಾಗ ಮಾಡ್ತಾರೆ. ಹೀಗಾಗಿ ತಾವು ಮನೆಯಲ್ಲಿ ಟಿವಿ ಮೊಬೈಲ್ ಹಿಡ್ಕೊಂಡು ಕೂತ್ರೆ ಮಕ್ಕಳು ಓದಲ್ಲ, ಬರೆಯಲ್ಲ. ಆ ಹಿನ್ನೆಲೆಯಲ್ಲಿ ಒಂದು 2-3 ಗಂಟೆ ಆದರೂ ಮನೆ ಟಿವಿ ಬಂದ್ ಮಾಡಬೇಕು. ಶಾಲೆಯಲ್ಲಿ ಅಥವಾ ನಾನು ಟ್ಯೂಷನ್ ಅಲ್ಲಿ ಮಕ್ಕಳಿಗೆ ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತ ಚೆಕ್ ಮಾಡಬೇಕು, ಕೇಳಬೇಕು. ನೀವೆಲ್ಲ ನನಗೆ ಬಂದು ಭೇಟಿ ಆಗಬೇಕು. ನಮ್ಮ ಹುಡುಗ ಹೆಂಗೆ ಓದ್ತಾ ಇದ್ದಾನೆ, ನಮ್ಮ ಹುಡುಗಿ ಹೆಂಗೆ ಓದ್ತಾ ಇದ್ದಾಳೆ, ಎಲ್ಲವೂ ಕೂಡ ನೀವು ಗಮನಿಸಲೇಬೇಕಾಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಒಬ್ಬರಿಂದ ಆಗುವಂಥದ್ದಲ್ಲ, ನಿಮ್ಮ ಸಹಕಾರ ಅವಶ್ಯಕ ಇದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಇವತ್ತು ಮೈಕ್ ಮುಂದೆ ಬಂದು ನಿಮ್ಮ ಸಹಕಾರ ಕೇಳ್ತಾ ಇದ್ದೀನಿ. ಎಲ್ಲ ಮಕ್ಕಳಿಗೆ ಕಡ್ಡಾಯವಾಗಿ ಕಂಪಲ್ಸರಿ ಟ್ಯೂಷನ್ಗೆ ಕಳಿಸಿ. ಈಗ ಯಾಕಂದ್ರೆ ಗುಲ್ಬರ್ಗ, ಬಿಜಾಪುರ, ಬೆಂಗಳೂರಲ್ಲಿ ಎಷ್ಟೋ ಮಕ್ಕಳಲ್ಲಿ ಬಹಳಷ್ಟು ಬದಲಾವಣೆ ಇದೆ. ಇವತ್ತು ಇಂಗ್ಲೀಷಲ್ಲಿ ಮಾತಾಡ್ತಾರೆ 4ನೇ ಕ್ಲಾಸ್, 5ನೇ ಕ್ಲಾಸ್ ಮಕ್ಕಳು, 6ನೇ ಕ್ಲಾಸ್ ಮಕ್ಕಳು. ಹೀಗಾಗಿ ನಮ್ಮೂರಿನ ಮಕ್ಕಳಲ್ಲೂ ಕೂಡ ಅಂತ ಒಂದು ಬದಲಾವಣೆ ಆಗಲಿ, ಶಿಕ್ಷಣದ ಕ್ರಾಂತಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಶುರು ಮಾಡಿದ್ದೀನಿ. ಆದರೆ ನನಗೆ ಫಸ್ಟ್ ಇರುವಂಥ ಜೋಶ್, ಫಸ್ಟ್ ಒಂದು 15 ದಿನ ಬಂದಿರುವಂಥ ಹುಡುಗರು ಈಗ ಆ ಜೋಶ್ ಕಮ್ಮಿ ಆಗ್ತದೆ. ಅದು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಆ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಮಕ್ಕಳಿಗೆ ಕಡ್ಡಾಯವಾಗಿ ಕಂಪಲ್ಸರಿ ಟ್ಯೂಷನ್ಗೆ ಕಳಿಸ್ಬೇಕು, ಶಾಲೆಗೆ ಕಳಿಸ್ಬೇಕು. ಯಾಕಂದ್ರೆ ಶಿಕ್ಷಣಕ್ಕಿಂತ ದೊಡ್ಡದು ಯಾವುದಿಲ್ಲ. ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಬದಲಾವಣೆ ತಗೊಂಡು ಬರೋ ಒಂದು ಅಸ್ತ್ರ ಅದು. ಅದರ ಮಹತ್ವ ನಿಮ್ಗೆ ಈಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ. ನಾನು ಒಂದು ಹೆಜ್ಜೆ ಮುಂದೆ ಬಂದಿದ್ದೀನಿ, ನೀವು ಕೂಡ ಒಂದು ಹೆಜ್ಜೆ ಮುಂದೆ ಬರಬೇಕು. ಆ ಹಿನ್ನೆಲೆಯಲ್ಲಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನನ್ನ ಮಾತಿಗೆ ಬೆಲೆ ಕೊಡ್ತೀರಾ ಅಂತ ನಾನು ಭಾವಿಸ್ತೇನೆ. ತಾವೆಲ್ಲರೂ ತಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಟ್ಯೂಷನ್ ಮತ್ತು ಶಾಲೆಗೆ ಕಳಿಸ್ತೀರಾ. ಉಳಿದ ಸಮಯದಲ್ಲಿ ಕೆಲಸಕ್ಕೆ ಕಳಿಸಿ, ಹೊಲಕ್ಕೆ ಕಳಿಸಿ, ಏನು ನಂದೇನು ಅಭ್ಯಂತರ ಇಲ್ಲ. ಆದರೆ ಟ್ಯೂಷನ್ ಮತ್ತು ಶಾಲೆ ಮಕ್ಕಳಿಗೆ ಬಿಡಿಸಬಾರ್ದು. ಅದು ಭವಿಷ್ಯಕ್ಕೆ ಬಹಳಷ್ಟು ದೊಡ್ಡ ಮಾರಕ.